ಗಣ್ಯ ವ್ಯಕ್ತಿಗಳು ಎರಡ್ ಸಾವಿರದ ಇಪ್ಪತ್ತೈದು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಎರಡ್ ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ ಬಿಡುಗಡೆ, ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಮತ್ತು ಜಿಲ್ಲಾ ಪದಾಧಿಕಾರಿಗಳಿಗೆ ಅಭಿನಂದನಾ ಸಮಾರಂಭವನ್ನು ತಾಲೂಕಿನ ನೌಕರರ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಂಘ ಬಲಿಷ್ಠಗೊಳಿಸಬೇಕಾಗಿದೆ, ತಾವೆಲ್ಲರೂ ಕೈಜೋಡಿಸಬೇಕು ಅಂತ ನೌಕರರಲ್ಲಿ ಮನವಿ ಮಾಡಿದ್ರು. ಅಧ್ಯಕ್ಷಗಿರಿ ಜವಾಬ್ದಾರಿ ಕೆಲಸ, ನಿಮ್ಮ ಸೇವೆಗಾಗಿ ನಾನು ಸದಾ ಸಿದ್ಧನಿದ್ದೇನೆ ಅಂತ Srinivasapur ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾದ ಬೈರೇಗೌಡ ಎಂ ಹೇಳಿದ್ರು. Srinivasapur ಪಟ್ಟಣದ ನೌಕರರ ಭವನದಲ್ಲಿ ಮಂಗಳವಾರ ತಾಲೂಕು ನೌಕರರ ಶಾಖೆಯಿಂದ ಎರಡ್ ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ ಬಿಡುಗಡೆ, ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಮತ್ತು ಜಿಲ್ಲಾ ಪದಾಧಿಕಾರಿಗಳಿಗೆ ಅಭಿನಂದನಾ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡಿದರು. ತಹಸೀಲ್ದಾರ್ ಜಿಎನ್ ಸುಧೀಂದ್ರ ಈ ಸಂದರ್ಭದಲ್ಲಿ ಮಾತನಾಡಿ, ನೌಕರರ ತಿಂಗಳ ಸಂಬಳವು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಾಗೂ ಮಕ್ಕಳ ಇತರೆ ಕಾರ್ಯ ಚಟುವಟಿಕೆಗಳಿಗೆ ಸರಿ ಹೋಗುತ್ತೆ. ಆದ್ದರಿಂದ ಸರ್ಕಾರಿ ನೌಕರರ ಮಕ್ಕಳಿಗೆ ಶೈಕ್ಷಣಿಕ ಪ್ರಗತಿಗಾಗಿ ಜಿಲ್ಲೆಗೊಂದು ಕೇಂದ್ರೀಯ ವಿದ್ಯಾಲಯ ಸ್ಥಾಪನೆ ಆದರೆ ಚೆನ್ನಾಗಿರುತ್ತೆ ಅಂತ ಆಶಯವನ್ನ ವ್ಯಕ್ತಪಡಿಸಿದ್ರು. ಬಿಇಒ ಬಿಸಿ ಮುನಿಲಕ್ಷ್ಮಯ್ಯ, ಪ್ರಧಾನ ಕಾರ್ಯದರ್ಶಿ ಸತೀಶ್, ಖಜಾಂಚಿ ಮುರಳಿಮೋಹನ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಯ್ಯಾರೆಡ್ಡಿ, ಪಿಎಸ್ಐ ಜಯರಾಮ್, ರಾಜ್ಯ ಪರಿಷತ್ ಸದಸ್ಯ ವೆಂಕಟರೆಡ್ಡಿ, ಮಹಿಳಾ ನೌಕರರ ಸಂಘದ ಅಧ್ಯಕ್ಷ ಸುಜಾತ, ನೂತನ ಪದಾಧಿಕಾರಿಗಳಾದ ಖಜಾಂಚಿ ಎಂಎಂ ವೆಂಕಟೇಶ್, ತಾಲೂಕು ಕಾರ್ಯದರ್ಶಿ ಆರ್ ಕಾಳಚಾರಿ, ಗೌರವಾಧ್ಯಕ್ಷ ಡಾಕ್ಟರ್ ಜಿ ಶ್ರೀನಿವಾಸ್, ಹಿರಿಯ ಉಪಾಧ್ಯಕ್ಷ ಬಿವಿ ಮುನಿರೆಡ್ಡಿ, ಉಪಾಧ್ಯಕ್ಷರಾದ S Munivenkatappa, B Ejaz Pasha, K Gopinath, ಜಂಟಿ ಕಾರ್ಯದರ್ಶಿ ಎನ್ ಹರೀಶ್ ಕುಮಾರ್, ಬಿ ಮುನಿರಾಜು, ಸಂಘಟನಾ ಕಾರ್ಯದರ್ಶಿ ಜಿ ಕೃಷ್ಣಪ್ಪ, ಪುಟ್ಟರಾಜು, ಸಹ ಕಾರ್ಯದರ್ಶಿಗಳಾದ T Ramesh, doctor Venkata Shivareddy, N K Tameem Ansari, ಕ್ರೀಡಾ ಕಾರ್ಯದರ್ಶಿಗಳಾದ ಜುನೈದ್ ಸಂತೋಷ್, ಸಾಂಸ್ಕೃತಿಕ ಕಾರ್ಯದರ್ಶಿ ಬಿವಿ ನಳಿನಾಕ್ಷಿ, ಆಂತರಿಕ ಲೆಕ್ಕ ಪರಿಶೋಧಕ ಕೃಷ್ಣಪ್ಪ, ಹಿರಿಯ ಸಲಹೆಗಾರರಾದ ಡಾಕ್ಟರ್ ಮಂಜುನಾಥ್, ಕೆಎಸ್ ಮಂಜುನಾಥ್ ಇತರರು ಪಾಲ್ಗೊಂಡಿದ್ದರು.
ಇರಲಿ, ಅದು ಯಾವುದೇ ದೇಶದಿಂದ ಕೂಡಿರಲಿ, ಚುನಾವಣೆಗಳು ಮುಗಿದಿದೆ. ಚುನಾವಣೆ ಮುಗಿದ ಮೇಲೆ ನಾವೆಲ್ಲ ಕೂಡ ಒಂದೇ ಸರ್ಕಾರಿ ನೌಕರರು. ಹಾಗಾಗಿ ನಾವು ಆ ಒಂದು ನಿಟ್ಟಿನಲ್ಲಿ ಸರ್ಕಾರಿ ನೌಕರರಿಗೆ ಯಾವುದೇ ಮೂಲೆಯಲ್ಲಿ Kolar ಜಿಲ್ಲೆಯಲ್ಲಿ ಯಾವುದೇ ಸಮಸ್ಯೆ ಬರದ ರೀತಿಯಲ್ಲಿ ಅವರು ಕೂಡ ಕಾರ್ಯಪ್ರವೃತ್ತರಾಗಬೇಕು. Srinivasapur ತಾಲೂಕಿನಲ್ಲಿ ಎಲ್ಲೂ ಕೂಡ ನೌಕರರಿಗೆ ಸಮಸ್ಯೆ ಆಗದ ರೀತಿಯಲ್ಲಿ ನಾವು ಎಲ್ಲ ಕೂಡ ಏನು ಮೂವತ್ತೆರಡು ಜನ ನಿರ್ದೇಶಕರು ಮತ್ತು ನಮ್ಮ ಜೊತೆಯಲ್ಲಿರ್ತಕ್ಕಂಥ ಎಲ್ಲ ವೃಂದ ಸಂಘಗಳು ಕೂಡ ಆ ಒಂದು ಭಾಗಿಯಾಗಬೇಕಾಗ್ತದೆ ಮತ್ತು ತಕ್ಷಣಕ್ಕೆ ಪರಿಹಾರಗಳನ್ನು ಕಂಡುಹಿಡಿಬೇಕಾಗ್ತದೆ. ಆ ತಕ್ಷಣಕ್ಕೆ ಸಂಘವನ್ನು ಸದ್ಬಳಕೆ ಮಾಡ್ಕೋಬೇಕಾಗ್ತದೆ. ಸಂಘವನ್ನು ಯಾರು ಕೂಡ ಸ್ವಾರ್ಥಕ್ಕೆ ಬಳಸ್ಕೊಳ್ತಕ್ಕಂಥದಕ್ಕೆ ನಾವು ವಿರೋಧ ಇದ್ದೀವಿ. ನೌಕರರು ಉತ್ತಮವಾಗಿ ಕೆಲಸ ಮಾಡಬೇಕಾಗ್ತದೆ. ಯಾಕಂತಂದರೆ ಈಗ ಸರ್ ಅವರು ಏನೋ ಮಾತಾಡ್ತಾ ಇದ್ರು, ಅವರ ಕಚೇರಿಯಲ್ಲಿ ಮಾತಾಡುವಾಗ ನಾನು ಹೇಳಿದ ಸರಿನಾ ಅಂತ ಸಾರ್ವಜನಿಕವಾಗಿ ಮಾತಾಡ್ತಾ ಇದ್ರು. ಯಾಕೆ ಸಾರ್ವಜನಿಕವಾಗಿ ಮಾತಾಡ್ತಾ ಇದ್ರು ಅಂತಂದರೆ ಅಲ್ಲೇನು ತಪ್ಪಿದ್ರೆ ಸರ್ ಇಲ್ಲಿ ಮಾತಾಡ್ತಾ ಇರೋ ತಪ್ಪು ಅಂತಕ್ಕಂಥ ಭಾವನೆ ವ್ಯಕ್ತಪಡಿಸ್ಬೋದು ಯಾರು ಬೇಕಾದರೂ ಕೂಡ. ಆ ನಿಟ್ಟಿನಲ್ಲಿ ಪಾರದರ್ಶಕವಾಗಿ ಮತ್ತು ಈ ಒಂದು ಸಮಾಜಮುಖಿಯಾಗಿ ಸಂಘ ಕೆಲಸ ಮಾಡಬೇಕಾಗಿ.
ಆ ಸಮಾಜಮುಖಿಯಾಗಿ ಕೆಲಸ ಮಾಡುವಂಥದ್ದಕ್ಕೆ ಎಲ್ಲ ಅಧಿಕಾರಿಗಳು ಕೂಡ ಸಹಕಾರ ಕೊಡಬೇಕಾಗ್ತದೆ. ಈಗ ಶಿಕ್ಷಣ ಇಲಾಖೆ ದೊಡ್ಡದು, ಭಾಳ ದೊಡ್ಡ ಗಾತ್ರದ ಒಂದು ಸಂಖ್ಯೆಯನ್ನು ಹೊಂದಿರತಕ್ಕಂಥದ್ದು. ಅದರ ಒಂದು ಸಾರಥಿ ನಮ್ಮ ಬಿ ಸಿ ಮುನಿಲಕ್ಷ್ಮಯ್ಯ ಸರ್. ಎಲ್ಲೇ ಸಮಸ್ಯೆಗಳು ಬರ್ತಾ ಇರ್ತವೆ, ಆ ಸಮಸ್ಯೆಗಳಿಗೆ ಸ್ಪಂದನೆಯನ್ನು ಕೊಡಬೇಕಾಗ್ತದೆ. ನೌಕರರನ್ನು ಗೌರವಯುತವಾಗಿ ಅವ್ರಿಗೆ ಏನೇ ಸಮಸ್ಯೆ ಆಗಿರಲಿ, ಪೊಲೀಸ್ ಸ್ಟೇಷನ್ ಅಂತದ್ರಲ್ಲಿ ಇವತ್ತು ಕೊಲೆ ಮಾಡಿ ಬಂದರೆ ಏನು ಮಾಡ್ತಾರೆ ಅಂತಂದರೆ ಚೇರ ಕೂರಿಸಿ ಅವ್ರನ್ನ ಗೌರವಯುತವಾಗಿ ಮಾತಾಡಬೇಕು, ಇಲ್ಲ ಅಂತಂದರೆ ಅದು ಬೇರೆ ವಿಚಾರ ಆಗ್ತದೆ. ಹಂಗಾಗಿ ನೌಕರರನ್ನ ನೌಕರರನ್ನ ಕಾಣಬೇಕು. ಅದು ಮೇಲ ಹಂತದ ನೌಕರರಾಗಿರಲಿ, ಕೆಳ ಹಂತದ ನೌಕರರಾಗಿರಲಿ, ಅವರ ಒಂದು ಇತಿಮಿತಿ ಒಳಗಡೆ ಅವ್ರಿಗೇನು ಗೌರವ ಕೊಡಬೇಕು, ಅದು ಡಿ ಗ್ರೂಪ್ ಆಗಿರಲಿ ಅಥವಾ ಎ ಶ್ರೇಣಿ ನೌಕರರಾಗಿರಲಿ, ಅವರಿಗೆ ಸಲ್ಲಬೇಕಾಗಿರೋ ಅವರು ಎಲ್ಲರೂ ಕೂಡ ಸರ್ಕಾರಿ ನೌಕರರು ಅಂತಕ್ಕಂಥ ಒಂದು ಭಾವನೆಯನ್ನು ನಾವು ಇಟ್ಕೋಬೇಕಾಗ್ತದೆ. ಅವರೆಲ್ಲರಿಗೂ ಕೂಡ ಗೌರವ ಕೊಟ್ಕೊಂಡು ಸಂಘದ ಜೊತೆಯಲ್ಲಿ ಎಲ್ಲರೂ ಕೂಡ ಹೋಗೋಣ. ನಮ್ಮ ಜಿಲ್ಲಾ ಸಂಘ ಮತ್ತು ರಾಜ್ಯ ಸಂಘದ ಒಂದು ಮಾರ್ಗದರ್ಶನದಲ್ಲಿ ಹೋಗಬೇಕು ಅಂತಕ್ಕಂಥದ್ದು ನನ್ನ ಆಸೆ ಇದೆ. ನಾನು ಕೂಡ ಈಗಾಗಲೇ ನಮ್ಮ ಷಡಾಕ್ಷರಿ ಅವರಲ್ಲಿ ಒಂದು ಮನವಿ ಕೂಡ ಮಾಡಿದ್ದೀನಿ ಈಗಾಗಲೇ. ಏನಂತಂದರೆ, ಈ ಒಂದು ನೌಕರರ ಭವನವನ್ನು ನೋಡಿ, ಈ ಒಂದು ನೌಕರ ಭವನದ ಪರಿಸ್ಥಿತಿಗಳು ಬೇರೆ ಇದೆ, ಇದಕ್ಕೆ ಒಂದು ಕಾಯಕಲ್ಪ ಕೊಡಬೇಕಾಗಿದೆ. ಯಾಕಂತಂದರೆ